ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ವಾಗತ ಸುಸ್ವಾಗತ ನನ್ನ ಮತ್ತೊಂದು ಹೊಸ ವಿಡಿಯೋಗೆ. ನೀವು ಈ ಚಾನಲ್ಗೆ ಹೊಸಬ್ರಾಗಿರಿ, ಈ ಒಂದು ಚಾನಲ್ದಲ್ಲಿ ಕನ್ನಡ ಯೂಟ್ಯೂಬರ್ ಮತ್ತು ಇನ್ಫ್ಲುಯೆನ್ಸರ್ಗಳ ಮತ್ತು ಇನ್ನಿತರ ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಸೊ ಅದಕ್ಕೆ ಇನ್ನೊಂದು ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ವಿಡಿಯೋದ ಮೊದಲನೇ ಅಪ್ಡೇಟ್ ಬಂದ್ಬಿಟ್ಟು, ಸೊ ನಿಮಗೆ ಗೊತ್ತಿರ್ಬೋದು ಅಂತ ಅನ್ಕೊಂಡಿದ್ದೀನಿ, blaze kannadiga ಅಂತ ಒಬ್ಬರು ಕನ್ನಡ ಗೇಮಿಂಗ್ ಯೂಟ್ಯೂಬರ್ ಇದ್ದಾರೆ. ಅವರ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ದಲ್ಲಿ ಕರೆಂಟ್ಲಿ 375K+ followers ಇದ್ದಾರೆ. ಅವರು ಹೇಳಿದರು, ತಮ್ಮ ಒಂದು ಗೇಮಿಂಗ್ ಚಾನಲ್ ಇದೆ blaze kannadiga ಅಂತ. ಆ ಒಂದು ಚಾನಲ್ದಲ್ಲಿ 100K+ subscribers complete ಆದರೆ ಅವರು ಲೈವ್ ಬಂದು ತಮ್ಮ ಫೇಸ್ ರಿವೀಲ್ ಮಾಡ್ತೀನಿ ಅಂತ ಹೇಳಿದರು. blaze kannadiga ಅವರು ಹೇಳಿದಂತೆ ತಮ್ಮ ಒಂದು ಯೂಟ್ಯೂಬ್ ಚಾನಲ್ದಲ್ಲಿ 100K+ subscribers complete ಆದರು. blaze kannadiga ಅವರು ಹೇಳಿದಂತೆ ತಮ್ಮ ಒಂದು ಚಾನಲ್ದಲ್ಲಿ 100K+ subscribers complete ಆದಮೇಲೆ ಸಂಡೇ ಲೈವ್ ಬರ್ತೀನಿ ಅಂತ ಹೇಳಿದರು. ಸೊ ಸಂಡೇ ಲೈವ್ ಬರೋಕ್ಕಾಗಲಿಲ್ಲ, ಬಟ್ ಮಂಡೇ ಅಂದರೆ ಸೋಮವಾರ ಲೈವ್ ಬಂದಿದ್ದರು. ಸೊ ಲೈವ್ದಲ್ಲಿ ತಮ್ಮ ಒಂದು ಯೂಟ್ಯೂಬ್ ಚಾನಲ್ದಲ್ಲಿ ಅವರ ಒಂದು ಫೇಸ್ ರಿವೀಲ್ನ ಮಾಡಿದರು. blaze kannadiga ಅವರ ಫೇಸ್ ರಿವೀಲ್ನ ವಿಡಿಯೋಕ್ಕೆ ತುಂಬ ಜನ ಕಾಯ್ತಾ ಇದ್ರು. ಸೊ ಫೈನಲಿ ಕೊನೆಗೂ blaze kannadiga ಅವರು ತಮ್ಮ ಒಂದು ಯೂಟ್ಯೂಬ್ ಚಾನಲ್ದಲ್ಲಿ ಲೈವ್ ಸ್ಟ್ರೀಮ್ದಲ್ಲಿ ಫೇಸ್ನ ರಿವೀಲ್ ಮಾಡಿದರು. blaze kannadiga ಅವರು ತಮ್ಮ ಒಂದು ಲೈವ್ ಸ್ಟ್ರೀಮ್ದಲ್ಲಿ ಫೇಸ್ ರಿವೀಲ್ ಮಾಡಿರುವ ಒಂದು ಸಣ್ಣ ಕ್ಲಿಪ್ನ ತೋರಿಸ್ತೀನಿ ನೋಡಿ. ಸೊ ಪೂರ್ತಿಯಾಗಿ ನೋಡಬೇಕಂದ್ರೆ ಆ ಒಂದು ಲೈವ್ ಸ್ಟ್ರೀಮ್ನ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಸೊ ಹೋಗಿ ನೋಡ್ಬೋದು.
Guys, guys,
ತೆಗೀರಿ.
love you guys. ಚೆನ್ನಾಗಿಲ್ಲ ಅದು ಇದು ಅಂತಂತ ಅನ್ಕೋಬೇಡಿ, ಏನೇನೋ ಹೇಳಕ್ಕೆ ಹೋಗ್ಬೇಡಿ. ಇಲ್ಲಾಂದ್ರೂ ಚೆನ್ನಾಗಿಲ್ಲ, ಸ್ವಲ್ಪ ಬ್ರೌನಿ ನಾನು, ಅಷ್ಟೇನು ವೈಟ್ ಎಲ್ಲ ಇಲ್ಲ, ಬೇಜಾರು ಮಾಡ್ಕೋಬೇಡಿ ಗೈಸ್. ಹಾಯ್, ಚೆನ್ನಾಗಿಲ್ಲ ನಾನು ಅಷ್ಟೇನು. ನಿಮ್ಮ ಪ್ರೀತಿಯ ಬ್ಲೇಸ್. ಇಷ್ಟು ದಿವಸ ವಾಯ್ಸ್ ಕೇಳ್ತಿದ್ರಿ, ಇವತ್ತು ಫೇಸ್ ನೋಡ್ತಾ ಇದ್ದೀರಾ. ಫುಲ್ ನರ್ವಸ್ ಆಗಿದ್ದೀನಿ, ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ.
ಸೊ ನೋಡಿದ್ರೆಲ್ಲ blaze kannadiga ಅವರ ಒಂದು ಫೇಸ್ ರಿವೀಲ್ ಹೇಗಿತ್ತಂತ. ಮತ್ತು blaze kannadiga ಅವರ ಫ್ಯಾನ್ಸ್ ಯಾರ್ಯಾರು ನೋಡ್ತಾ ಇದ್ದಾರೋ ಈ ಒಂದು ವಿಡಿಯೋನ ಅವರು ಕಮೆಂಟ್ ಮಾಡಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇಷ್ಟೇ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಒತ್ತೋದನ್ನ ಮರಿಬೇಡಿ ಅಂತ ಹೇಳ್ತಾ, ಮತ್ತು ನಾನು ಬರ್ತೀನಿ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಳೊಂದಿಗೆ. ಸ್ವಲಿತನ, ಬಾಯ್ ಬಾಯ್.